ನೀವು ನೋಡ್ತಿರ್ಬೋದು ಈ ಇದು ಆ, ಎಲ್ಲ ನೋಡಿದ್ನಲ್ಲ, ಇದು ಸಾಕಷ್ಟು ಸಾಕಷ್ಟು ಚರ್ಚೆ ಮಾಡಿದ್ವಿ ಸ್ನೇಹಿತರೆ, ಸಾಕಷ್ಟು ವಿಚಾರಣೆ ಮಾಡಿದ್ವಿ. ಅಂದ್ರೆ ಇದನ್ನ ಯಾರು ಮಾಡಿದ್ರು? ಮನಸ್ಸಲ್ಲಿ ಮೈಂಡಲ್ಲಿ ಪ್ರಶ್ನೆ ಕಾಡ್ತಾರೆ ಅಂದ್ರೆ ಯಾರು ನೋಡಿದ್ರೆ ನಾನು ಸೌದೆ ತೋಟಕ್ಕೆ ಹೋಗಿದ್ದೆ, ಸೌದೆ ತೋಟಕ್ಕೆ ಹೋದೆ ನಾನು ನೋಡೀನಿ, ನಾನು ದನಗಳ ಮೇಸಕ್ಕೆ ಹೋದ ನಾನು ನೋಡೀನಿ, ಯಾಕೆ ಮಾಡಿದ್ರು, ಇದನ್ನ ಯಾರು ಮಾಡಿದ್ರು, ಇದಕ್ಕೆ ಕೇಳ್ತಾ ಇಲ್ಲ. ಅಜ್ಜನೂ ಬಿಟ್ಟಿಲ್ಲ, ಅಜ್ಜಿನೂ ಬಿಟ್ಟಿಲ್ಲ. ಸ್ಪಷ್ಟವಾಗಿ ಅರ್ಥ ಆಗಂದ್ರೆ ಇದು ಪುರಾತನ ಕಾಲದಿಂದ ಇದೆ ದೇವಸ್ಥಾನ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ನಾನು ಹ್ಮ್ ಕಾಡ್ ಮಧ್ಯೆ ಇದ್ದೀನಿ. ಹ್ಮ್ ಯಾಕೋ ತುಂಬಾ ಬೇಜಾರಾಗಿತ್ತು ಮನೇಲಿದ್ದು, ಹಾಗಾಗಿನೇ ಆ, ಕಾಡಲ್ಲಿ ಬಂದಿದ್ದೆ ಕಾಡಿಗೆ. ಹ್ಮ್ ನಮ್ ಫ್ರೆಂಡ್ಸಿಗೆ ಫೋನ್ ಮಾಡಿದೆ, ಯಾರೂ ಬರ್ಲಿಲ್ಲ ಸ್ನೇಹಿತರೆ. ಆ, ಎಲ್ಲರೂ ಏ ನಾನು ಡ್ಯೂಟಿಲಿದ್ದೀನಿ, ನಾನು ಆ ನನಗೇನೋ ಕೆಲ್ಸ ಇದೆ, ಬರಕ್ಕಾಗಲ್ಲ ಈ ತರ ಅಂದ್ರು. ಸುಮ್ನೆ ಅವ್ರಿವ್ರು ನಂಬ್ಕೊಂಡ್ ಯಾಕೆ ನಂಬ್ಕೋಬೇಕು, ಈಗ ನನಗೆ ಇಷ್ಟ ಆಗಿದೆ, ಬಟ್ ನಾನ್ ಬರ್ ಬರ್ ಹೋಗ್ಬೇಕು ಅಂತೇಳಿ ಒಬ್ಬನೇ ಬಂದೆ ಸ್ನೇಹಿತರೆ. ಇದು ನೀವು ನೋಡ್ತಿರ್ಬೋದು, ಈ ಇದು ಆ, ಎಲ್ಲ ನೋಡಿದ್ನಲ್ಲ, ಎಲ್ಲ ನೋಡಿದ್ರೆ ನಿಮ್ಗೆ ಅನಿಸ್ತಿರ್ಬೋದು. ಇಲ್ಲ ಸ್ನೇಹಿತರೆ, ಇದು ಏನಂತಂದ್ರೆ ನೀವು ನನ್ನ ಪ್ರೊಫೈಲ್ ಓಪನ್ ಮಾಡ್ಬಿಟ್ಟು, ನನ್ನ ಪ್ರೊಫೈಲ್ ಓಪನ್ ಮಾಡಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತ ಮಾಡಿದೀನಿ, ಬೆಟ್ಟದ ಆಂಜನೇಯ ಅಂತೇಳಿ. ಅದು ಇಲ್ಲೇ ಸ್ನೇಹಿತರೆ ಮಾಡಿರೋದು, ಆ ಇಲ್ಲೇ ಮಾಡಿರೋದು. ಹಂಗಾಗಿ ಇಲ್ಲಿಗೆ ಬಂದಿದ್ದೆ. ಅಂದ್ರೆ ಇದ್ರ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಅದ್ರ ನಿಮ್ ಇದ್ರ ಇದ್ರದ್ದು ನಿಮ್ಗೆ ಹಾಕಿದೀನಿ, ಇದ್ರ ಬಗ್ಗೆ ಮಾಹಿತಿ ಹಾಕಿದೀನಿ. ಆ, ಇನ್ನೊಂಚೂರು ಹೇಳ್ಬೇಕಂತಂದ್ರೆ ನೀವು ಅದನ್ನ ಇದ್ರ ಬಗ್ಗೆ ಸ್ವಲ್ಪ ಗೊ- ಗೊತ್ತಿಲ್ಲ ಅಂತಂದ್ರೆ ಆ ವಿಡಿಯೋ ನನ್ನ ಪ್ರೊಫೈಲ್ ನನ್ನ ಪ್ರೊಫೈಲ್ ಓಪನ್ ಮಾಡಿ ಆ ವಿಡಿಯೋ ನೋಡ್ಕೊಂಡ್ ನೋಡ್ಕೊಂಡ್ ಬನ್ನಿ. ಆ ಇದ್ರ ಬಗ್ಗೆ ಇನ್ನೊಂಚೂರು ನಿಮ್ಗೆ ಹೇಳ್ಬೇಕಂತಂದ್ರೆ ಸ್ನೇಹಿತರೆ, ಇದ್ರದ್ದು ಈ ದೇವಸ್ಥಾನದ ಬಗ್ಗೆ ನಾವು ಸಾಕಷ್ಟು ಸಾಕಷ್ಟು ಚರ್ಚೆ ಮಾಡಿದ್ವಿ ಸ್ನೇಹಿತರೆ, ಸಾಕಷ್ಟು ವಿಚಾರಣೆ ಮಾಡಿದ್ವಿ. ಎಲ್ಲಿನೂ ಯಾಲ್ ಎಲ್ಲಾ ತಲಿ ಇಡೀ ನಮ್ಮ ನಮ್ಮ ಸುತ್ತಮುತ್ತ ನಮ್ಮ ಏನೈತಲ್ಲ ನಮ್ಮ ಏರಿಯಾದಲ್ಲಿ ಎಲ್ಲಾ ತಲಿ ಕೇಳಿದೆ, ಎಲ್ಲಾ ತಲಿ ಕೇಳಿದ್ದಾಯ್ತು, ಎಲ್ಲಾ ತಲಿ ಬಿಟ್ಟಿದ್ದಾಯ್ತು. ಬಟ್ ಅವ್ರು ಯಾರು ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ. ಸಾಕಷ್ಟು ಸಾಕಷ್ಟು ಜನರಿಗೆ ಕೇಳಿದ್ವಿ, ಅವರೆಲ್ಲ ಹೇಳದೆಲ್ಲ ಒಂದೇ ಒಂದ್ ಮಾತು, ನಾನ್ ನೋಡಿದೀವಿ, ನಾವು ನೋಡಿದೀವಿ, ಏ ನೋಡಿದೀವಿ, ಆ ಬಟ್ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಯಾರ್ ಮಾಡಿದ್ರು ಗೊತ್ತಿಲ್ಲ, ಇದೇ ಹೇಳ್ತಾರೆ ಹೊರತಾಗಿ ಯಾರು ಹೇಳಿದ್ರು ಸ್ನೇಹಿತರೆ. ಅದೇ ಬೇಜಾರು. ಅಂದ್ರೆ ಇದನ್ನ ಯಾರು ಮಾಡಿರ್ಬೋದು? ಈ ದೇವಸ್ಥಾನ ಮಾಡಕ್ ಉದ್ದೇಶ ಏನಿತ್ತು? ಮಾಡೋದ್ ಮಾಡಿ ಯಾಕೆ ಇದು ಬಯಲಿಗೆ ಬಂದ್ ಬಯಲಿಗೆ ತರ್ಲಿಲ್ಲ? ಅದೇ ನಮಗೆ ಆ ಮನಸ್ಸಲ್ಲಿ ಮೈಂಡಲ್ಲಿ ಪ್ರಶ್ನೆ ಕಾಡ್ತದೆ ಅಂದೇ ಸ್ನೇಹಿತರೆ. ಹಿಂಗ್ ಮಾಡೋದ್ ಎದಕ್ಕೆ, ಹಿಂಗ್ ಬಿಟ್ಟೋಗೋದ್ ಯಾಕೆ ಜನಗಳು? ನಾನು ಅದನ್ನ ಹೇಳ್ತಾ ಇರೋದು. ಹ್ಮ್ ನೋಡಿ, ಸಖತ್ತಾಗಿದೆ. ಇಲ್ಲೆಲ್ಲ ಗಂಟೆ ಕೂಡ ಹಾಕಿದ್ದಾರೆ, ಸಖತ್ತಾಗಿದೆ. ಹ್ಮ್ ಇದು ಯಾಕೆ ಬಯಲಿಗೆ ಬರ್ತಾ ಇಲ್ಲ ನನ್ಗೆ ಯಾಕೆ ಅರ್ಥ ಆಗ್ತಿಲ್ಲ. ಅದು ಕಾಡ್ ಮಧ್ಯೆ, ಕಾಡ್ ಮಧ್ಯೆ ಇದೆಲ್ಲ ಪೇಂಟಿಂಗ್ ಎಲ್ಲ ನಾವೇ ಮಾಡಿರೋ ಸ್ನೇಹಿತರೆ. ನೀವು ನೋಡ್ಬೋದು ಪಾರ್ಟ್ ಒನ್ ಪಾರ್ಟ್ ಟೂ ದಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಈ ವಿಡಿಯೋ ಈ ವಿಡಿಯೋದ ನಾನು ಹಾಕಿದ್ದೀನಿ. ಈ ಕಂಪ್ಲೀಟ್ ವಿಡಿಯೋದ ಹಾಕಿದ್ದೀನಿ ನಾನು. ಸುಮಾರು ಈಗ ಒಂದು ಅದನ್ನ ಹಾಕಿ ವಿಡಿಯೋ ಹಾಕಿ ಆ, ಬಂದಿದ್ದಿಲ್ಲ ಸ್ನೇಹಿತರೆ. ಈಗ ಒಂದು ನಾಲ್ಕು ತಿಂಗಳಾಯ್ತು, ನಾಲ್ಕು ತಿಂಗಳಿಂದ ಬಂದಿಲ್ಲ. ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಾದ್ಮೇಲೆ ನೀವು ಹೋಗ್ಬೇಕು ಹೋಗ್ಬೇಕಂತ ಅದಕ್ಕೂ ಅನಿಸಿದಕ್ಕೆ ಬಂದಿದ್ದಿಲ್ಲ. ಇಲ್ಲಿಗೆ ಯಾಕೆ ಬೈಲಿಗೆ ಬರ್ತಿಲ್ಲ, ಅದೇ ಬರ್ತಾ ಇಲ್ಲ. ಯಾರು ನೋಡಿದ್ರೆ ನಾನು ಸೌದೆ ತೋಟಕ್ಕೆ ಹೋಗಿದ್ದೆ, ಸೌದೆ ತೋಟಕ್ಕೆ ಹೋದಾಗ ನಾನು ನೋಡೀನಿ, ನಾನು ದನಗಳು ಮೇಯ್ಸಕ್ ಹೋದಾಗ ನಾನು ನೋಡೀನಿ, ಆ ನಾನು ಅಲ್ಲೇ ಏನೋ ಮಾಡಕ್ ಹೋಗಿದ್ದೆ ಅಲ್ಲಿ ನೋಡೀನಿ, ನಾನು ಹೊಲದಲ್ಲಿ ಕೆಲಸ ಮಾಡಕ್ಕಾರ ನೋಡೀನಿ. ಈ ಹೇಳ್ತಾರೆ ಹೊರತಾಗಿ ಯಾಕೆ ಮಾಡಿದ್ರು, ಇದನ್ನ ಯಾರು ಮಾಡಿದ್ರು ಎದಕ್ ಹೇಳ್ತಾ ಇಲ್ಲ. ಬಟ್ ಅವ್ರಿಗೆ ಗೊತ್ತೇ ಇಲ್ವಾ? ಏನಂತ ಕೇಳಿದ್ರೆ ಏನ ಅಂದ್ರೆ ನಾನು ನಾನು ಸ್ನೇಹಿತರು ನಾನು ಚರ್ಚೆ ಮಾಡ್ದಂಗೆ ಅಜ್ಜನೂ ಬಿಟ್ಟಿಲ್ಲ, ಅಜ್ಜಿನೂ ಬಿಟ್ಟಿಲ್ಲ, ಅರೆ ಹುಡುಗನೂ ಬಿಟ್ಟಿಲ್ಲ. ಎಲ್ಲಾದು ನಮ್ಮ ತಾತ ಅಜ್ಜ ಅಜ್ಜಿರು ಏನಾದ್ರು ಅವರೆಲ್ಲರೂ ಕೇಳಿ ಸ್ನೇಹಿತರೆ, ಅವ್ರ ತಾ ಅವ್ರ ತಾತ ಅವ್ರ ತಾತ ಅಜ್ಜಿ ಕಾಲದಲ್ಲೂ ಕೂಡ ಇದೆ ಅಂದ್ರೆ ಈ ದೇವಸ್ಥಾನ. ಅವ್ರು ಹೇಳ್ತಾರೆ ತಾತ ಅಜ್ಜಿ ನಾವು ಚಿಕ್ಕವರಿದ್ದಿಂದ ಕೂಡ ಐತಪ್ಪ ಅಂತ ಹೇಳಿರೋ ಹೊರತಾಗಿ ಯಾರ್ ಮಾಡ ಅಂತ ಹೇಳಿಲ್ಲ ಸ್ನೇಹಿತರೆ. ಅವ್ರು ನೋಡಿ ಅಂದ್ರೆ ತಾತ ಅಜ್ಜಿ ಚಿಕ್ಕವರಿದ್ದ ಕೂಡ ನೋಡಿದಾರೆ ಈ ದೇವಸ್ಥಾನನ. ಬಟ್ ಇದು ಯಾರ್ ಮಾಡಿದ್ದು ಅಂತ ಗೊತ್ತಿಲ್ಲ. ಅಂದ್ರೆ ಇದು ನಮ್ ನಮಗ್ ಒಂದೇ ಒಂದು ನಮ್ ಸ್ಪಷ್ಟವಾಗಿ ಅರ್ಥ ಆಗದಂದ್ರೆ ಇದು ಪುರಾತನ ಕಾಲದಿಂದ ಇದೆ ದೇವಸ್ಥಾನ ಇದೆ. ಇದು ಆ ಆಂಜನೇಯ ಎಂಬುದು ಪುರಾತನ ಕಾಲದಿಂದನೂ ಈ ದೇವಸ್ಥಾನ ಇದೆ. ಬಟ್ ಬಯಲಿ ಬಂದಿಲ್ಲ. ಯಾರು ಮಾಡ್ ಯಾರು ಮಾಡಿರ್ಬೋದು, ಯಾರು ಮಾಡಿರೆ ಅಂತ ಗೊತ್ತಿಲ್ಲ. ಏನೋ ಇದು ಅವಾಗೆಲ್ಲಾ ಪೂಜೆ ಕೂಡ ಮಾಡಿಲ್ಲ ಸ್ನೇಹಿತರೆ. ಇದು ನಮಗ್ ಬಯಲಿಗೆ ಬಿದ್ದಾಗಿಂದ ನಾವು ಚಿಕ್ಕವರಿದ್ದಾಗೆ ಇಲ್ಲಿ ಸೌದೆ ತರಕ್ ನಾವು ಬರ್ತಾ ಇದ್ವಿ, ಸೌದೆ ತರಕ್ ಬರ್ತಾ ಇದ್ವಿ. ಅವಾಗ ನಮ್ಗೆ ಇದು ಬೈಲಿ ಬಂಡಿ ಬಂದಿದ್ದು ಇದು ದೇವಸ್ಥಾನ ಎಂಬ ಐತಿ ಅಂತಂತೇಳಿ. ಅವಾಗಿಂದ ನಾವೆಲ್ಲ ಆ ಸ್ವಲ್ಪ ನೆರಳು ಮಾಡ್ಬೇಕಂತ ಚಪ್ರ ಹಾಕಿ ಈ ಇದು ಇದು ಮರ, ಈ ಮರ ಕೂಡನು, ಈ ಮರ ಇದು ಮತ್ತೆ ಈ ಮರದಲ್ಲೇ ಆಲ್ ಮರ ಇದೆ ಸ್ನೇಹಿತರೆ. ಈ ಕಡೆ ಇದೆ, ಆ ಆ ಕಡೆ ಇದೆ, ಅಲ್ಲಿ ಕಾಣ ಅಲ್ಲಿ ಕಾಣ್ತಿಲ್ಲ. ಈ ಆಲ್ ಮರ ಚಿಕ್ಕದಾಗಿ ಈ ಇಷ್ಟು ಗಿಡ ಇತ್ತು. ಈ ಮರದಿಂದನೂ ನಾವು ಹಿಂಗ ನಾವು ಬೆಳ್ಕಂತ ಇದೊಂದ್ ಮಾಡ್ಬೇಕು, ನೆರಳು ಮಾಡ್ಬೇಕಂತೇಳಿ ಎಲ್ಲ ಚಪ್ರ ಹಾಕಿದ್ವಿ ಸ್ನೇಹಿತರೆ. ಒಂದು ನೆರಳು ಮಾಡ್ಬೇಕಂತೇಳಿ ಒಂದು ಆ ಇದೆಲ್ಲ ಏನಂತಾರೆ ಬಲಿಸೋನೆಲ್ಲ ಕಡ್ಕೊಂಡ್ ಬಂದ್ಬಿಟ್ಟು ನೆರಳು ಮಾಡಿದ್ವಿ. ನೆರಳು ಮಾಡಿ ಇದಕ್ಕೊಂದು ಏನೋ ಒಂದು ನಮ್ ಕೈಲಾದಷ್ಟು ಸ್ವಲ್ಪ ಪೂಜೆ ಪುನಸ್ಕಾರ ಮಾಡಿ ಮಾಡ್ತಾ ಇದ್ವಿ, ಅವಾಗವಾಗ ಮಾಡ್ತಾ ಇದ್ವಿ. ನಾವು ಬುದ್ಧಿ ಬೆಳೆದಾಗಿಂದ ನಾವು ಓದು ಅದು ಇದು ಅಂತಂತ ಹೋಗ್ಬಿಟ್ಟು ಸ್ನೇಹಿತರೆ, ಮತ್ ಮಾಡ್ಲಿಲ್ಲ. ಆದ್ರೂ ಇದಕ್ಕೆ ಯಾರು ಬರ್ಲೇ ಇಲ್ಲ ಸ್ನೇಹಿತರೆ, ಯಾರು ಬರ್ಲಿಲ್ಲ, ಯಾರು ನೋಡ್ಲಿಲ್ಲ. ಯಾಕೆ ಏನಿದು, ಇದು ಈ ದೇವಸ್ಥಾನದ ಬಗ್ಗೆ ಯಾಕೆ ಇದು ಬಯಲಿಗೆ ಬರ್ತಾ ಇಲ್ಲ? ಅಥವಾ ಇಲ್ಲಿ ದೇವಸ್ ದೇವ್ರು ಇದಾರ ಅಂತ ಕೂಡ ನನ್ ಇದಾರ ಇಲ್ಲ ಗೊತ್ತಿಲ್ಲಲ್ಲ ನನಗೆ, ಅದೇ ಕನ್ಫ್ಯೂಷನ್. ದೇವ್ರಿದ್ರೆ ಬಯಲಿಗೆ ಬರ್ಬೋದಿತ್ತಲ್ಲ, ಯಾಕೆ ಬರ್ತಾ ಇಲ್ಲ ದೇವ್ರು? ಅಥವಾ ಇದೇನಾಯ್ತು ಇಲ್ವಾ ಅಂತ ಕೂಡ ಗೊತ್ತಿಲ್ಲ ನನಗೆ. ಈ ದೇವಸ್ಥಾನ ಈ ದೇವಸ್ಥಾನ ಪರವಾಗಿ ನಾನು ಹೇಳ್ತಾ ಇರೋದು.
ತುಂಬಾನೇ ಬೇಜಾರಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೇಕಂತ ಪ್ಲೇಸ್ ಸಖತ್ತಾಗಿದೆ ಸ್ನೇಹಿತರೆ. ಇಲ್ಲೇನಾದ್ರೂ ಈ ದೇವಸ್ಥಾನ ಇಂಪ್ರೂವ್ ಮಾಡಿದ್ವಿ, ಇಂಪ್ರೂವ್ ಆಯ್ತು ಅಂದ್ರೆ, ಈ ದೇವಸ್ಥಾನ ಬೆಳಕಿಗೆ ಬಂತಂದ್ರೆ ಇದು ಟೂರಿಸಂ ಪ್ಲೇಸ್ ಆಗುತ್ತೆ ಸ್ನೇಹಿತರೆ. ಟೂರಿಸಂ ಟೂರ್ ಪ್ಲೇಸ್ ಆಗುತ್ತೆ. ಹೆಂಗಿದೆ ಗೊತ್ತಾ? ಓ ಬೆಟ್ಟ ಹತ್ಕೊಂಡು ಅಲ್ಲಿ ಹೋಗಿ, ಅಲ್ಲಿದೆ ವಿ ಪಾಯಿಂಟ್ ಇದೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ವಿ ಪಾಯಿಂಟ್ ಇದೆ, ಈ ಕಡೆ ವಿ ಪಾಯಿಂಟ್ ಇದೆ. ಅಲ್ಲೆಲ್ಲ ನೋಡಿದ್ರೆ ಎಷ್ಟ್ ಚೆನ್ನಾಗಿ ಆ ಕಡೆ ಎಲ್ಲ ಕಾಣ್ತಾ ಇರುತ್ತೆ, ಸೂಪರ್ ಆಗಿ ಕಾಣುತ್ತೆ. ಆ ಅದ್ರಾಗ ಈ ದೇವಸ್ಥಾನ ಒಂದು ಮಧ್ಯಕ್ಕಿರೋದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಮಾಡ್ಬೇಕು ಅಷ್ಟಕ್ಕೂ ನಾವು ಮಾಡ್ತೀವಿ ಅಂದ್ರೆ ಕೂಡ ಯಾರು ಮಾಡೋಕ್ಕೂ ಬಿಡಲ್ಲ ಸ್ನೇಹಿತರೆ. ಅದು ಬಂದಿರೋದು ನಾವು ಮಾಡ್ತೀವಿ ಅಂತಂದ್ರೆ ಯಾರು ಬಿಡೋದಿಲ್ಲ. ಅಲ್ಲಿಗೂ ನಾನು ಟ್ರೈ ಮಾಡಿದೆ ಸ್ನೇಹಿತರೆ, ಎಲ್ಲರ ಹತ್ರ ಹೋದೆ. ಆ ಅಣ್ಣ ನಾನು ಈ ತರ ಈ ತರ ಮಾಡ್ಬೇಕಂತ ಅನ್ಕೊಂಡಿದೀವಿ, ಏನಾದ್ರು ಒಂದು ನೋಡೋಣ, ನೀವು ಒಂಚೂರು ನಮ್ಗೆ ಒಂದ್ ಸ್ವಲ್ಪ ಸಪೋರ್ಟ್ ಕೊಡಿ ಅಂತಂದ್ರೆ ಕೊಡ್ಲಿಲ್ಲ ಸ್ನೇಹಿತರೆ. ಯಾರು ಕೊಡ್ಲಿಲ್ಲ ಸಪೋರ್ಟ್, ಯಾರು ಕೊಡ್ಲಿಲ್ಲ ನಮ್ಗೆ. ನಾನು ನನ್ನ ಫ್ರೆಂಡ್ಸ್ ಇವರೆಲ್ಲ ಹೋಗಿ ಕೇಳಿದ್ವಿ, ಏ ಇಲ್ಲ ಬರನೇ ಮಾಡೋಣ ಹೇಳು ಮಾಡೋಣ ಹೇಳು ಈ ತರ ಮಾತಾಡಿದ ಹೊತ್ತಿಗೆ ಯಾರು ಬರ್ಲಿಲ್ಲ ಸ್ನೇಹಿತರೆ, ಯಾರು ಬರ್ಲಿಲ್ಲ. ಯಾಕೆ? ಯಾಕೋ ಅವರು ನಾವೇನು ಏ ನೀವು ಬಂದು ಮಾಡ್ರಿ ಅಂತ ನಾವ್ ಹೇಳಿಲ್ಲ ಸ್ನೇಹಿತರೆ, ನಮ್ಗೆ ಸಾಥ್ ಕೊಡ್ರಿ, ನಮ್ಗೆ ಅಂದ್ರೆ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ರಿ, ನಾವು ಮಾಡ್ತೀವಿ ಅಂತಂದ್ರೆ ಹ್ಮ್ ಯಾರು ಬರ್ಲಿಲ್ಲ. ಯಾಕೆ? ಹ್ಮ್ ಇಲ್ಲಿ ಇರ್ತಕ್ಕಂತ ನೀವು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಹೆಂಗಿದೆ ಅಂದ್ರೆ ಪ್ಲೇಸು ಹೈಲೈಟ್ ಪ್ಲೇಸ್ ಸ್ನೇಹಿತರೆ. ಇಲ್ಲಿ ನೋಡಿದ್ರೆ, ಇಲ್ಲಿ ಇದ್ರೆ ನೆಮ್ಮದಿ, ಎಷ್ಟು ನೆಮ್ಮದಿ ಅಂದ್ರೆ ತಣ್ಣ ಗಾಳಿ ಬರ್ತಾ ಇರುತ್ತೆ. ಈಗ ಅಂದ್ರೆ ಸ್ವಲ್ಪ ಆ ಇದು ಮಳೆ ಇಲ್ಲದ ಕಾರಣ, ಬಿಸಿಲು ಬಿಸಿಲ ಕಾರಣ ಸ್ವಲ್ಪ ಇದು ಎಲ್ಲ ಮರಗಳು ಎಲ್ಲ ಚಿಗುರಿ ಇದು ಒಣಗಿದೆ, ಆ ಕಡೆ ಎಲ್ಲ ಒಣಗಿದೆ, ಇವಾಗಿನ ಚಿಗುರು ಬರ್ತಾ ಇದೆ. ಇಲ್ಲೇನಾದ್ರೂ ಹ್ಮ್ ಮಳೆಗಾಲದಾಗ ಬಂದ್ಬಿಟ್ರೆ ಸ್ನೇಹಿತರೆ ಇಲ್ಲಿ ಎಷ್ಟು ಅದ್ಭುತ ಅಂದ್ರೆ ಏ ಅದನ್ನ ಅದನ್ನ ನಿಜವಾಗ್ಲು ಹೇಳಕ್ ಆಗಲ್ಲ, ಅಷ್ಟು ನೆಮ್ಮದಿ ಸಿಗುತ್ತೆ ಇಲ್ಲಿ. ಶ ಪ್ರಶಾಂತ ನೆಮ್ಮದಿ, ಪ್ರಶಾಂತವಾಗಿದೆ. ಆ ತಣ್ಣ ಗಾಳಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಲ್ಲ ಫುಲ್ ಟೋಟಲ್ ಹಸಿರು ಇದ್ದಾಗೆ. ನಾನು ಇವಾಗೆಲ್ಲ ಇದ್ದಾಗೆ ಹಸಿರು ಇದ್ದಾಗೆ ನಾವೆಲ್ಲ ಬರ್ತಿದ್ವಿ ಸ್ನೇಹಿತರೆ. ಸಖತ್ ಅಂದ್ರೆ ಈ ಕಡೆಗೆ ನೋಡಿದ್ರು ಆ ಕಡೆಗೆಲ್ಲ ಗುಡ್ಡ, ಈ ಕಡೆ ನೋಡಿದ್ರು ಬೆಟ್ಟ, ಈ ಕಡೆ ನೋಡಿದ್ರು ಬೆಟ್ಟ, ಆ ಕಡೆ ನೋಡಿದ್ನಪ್ಪ ಅಂದ್ರೆ ನಮ್ಮ ಊರ್ ಕಾಣುತ್ತೆ, ಆ ಕಡೆಗೆಲ್ಲ ಎಲ್ಲ ಗಿಡಗಳೆಲ್ಲ ಕಾಣುತ್ತೆ. ನೋಡ್ಬೇಕು ಸ್ನೇಹಿತರೆ, ಎಷ್ಟು ಅದ್ಭುತ ಗೊತ್ತಾ. ಇಂಥ ಅದ್ಭುತನ, ಇಂಥ ಸೌಂದರ್ಯನ ಯಾಕೆ ಯಾಕೆ ಜನಗಳು ಅರ್ಥ ಮಾಡ್ಕೊಂತಾರೆ ಅಂತ ಅರ್ಥ ಆಗ್ತಿಲ್ಲ. ಆ ಅದೇ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಹ್ಮ್ ಹ್ಮ್ ಇದೆಲ್ಲ ಹೇಳ್ಬೇಕಂತ ನಮ್ಗೆ ಅನ್ಸ್ತು. ಆ ಏನೋ ತಪ್ಪಾಗಿ ನಮ್ಮ ಮತ್ತೆ ದಯವಿಟ್ಟು ಕ್ಷಮಿಸ್ಬಿಡಿ.